ಎಲ್ಲರಿಗೂ ಶುಭೋದಯ. ಇವತ್ತು ನಮ್ಮದು ಹೊಸ ದಿನ, ಹೊಸ ಇದು ಮಾಡ್ಕೋತಾ ಇವತ್ತು ಹಾಲು ಮನೆಯೊಳಗೆ ಹಾಲು ಇರೋದಲ್ಲ, ಹಾಗಾಗಿ ಇವತ್ತು ನಾಗಪ್ಪನ ಮಾಡ್ತಾಯಿದ್ದೀನಿ. ನಾಗಪ್ಪನ ಮಾಡಿಕೊಂಡು ಇವತ್ತು ಹಾಲು ಇರೋದು ಒಳಗಡೆ ಮನೆಯೊಳಗಡೆನೇ ಹಾಲು ಎರ್ಕೊಂಡು ಮಾಡೋದು ಅಂತ ಹೇಳಿ ಆ ನಾಗಪ್ಪನ ನಾನೇ ತಯಾರು ಮಾಡ್ತಾಯಿದ್ದೆ. ಆ ನಾನೇ ಮಾಡಿಕೊಂಡು ನಾಗಪ್ಪಗೆ ಹಾಲು ಎರೆದು, ಹಾಗೆ ಅದ್ರ ಜೊತೆ ಮಂಗಳಗೌರಿ ಪೂಜೆ ಇದೆಯಲ್ಲ, ಮಂಗಳಗೌರಿ ಪೂಜೆದು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ಮಂಗಳಗೌರಿ ಪೂಜೆದು ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆ ಶುಭ ದಿನ ಎಲ್ಲರಿಗೂ. ಜೊತೆಗೆ ನೀವೆಲ್ಲರೂ ಏನೇನು ಮಾಡ್ತಿದ್ದೀರಾ ಏನೋ ನೀವು ಹಂಚ್ಕೋಬೋದು ನನ್ನ ಜೊತೆ. ಇವತ್ತು ನನ್ನ ದಿನ ಹೇಗಿದೆ ಏನು ಅಂತ ಹೇಳಿ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಇವಾಗ ನಾ ದೇವರಿಗೆ ಏನೇನು ಬೇಕು ಎಡೆ ಅದೆಲ್ಲ ತಯಾರು ಮಾಡ್ಕೋತಿದ್ದೆ. ತಯಾರು ಮಾಡಿಕೊಂಡು ಅದ್ರ ಜೊತೆಗೆ ದೇವ್ರಿಗೆ ಮಂಗಳಗೌರಿ ಪೂಜೆದೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾಗಪ್ಪನ ರೆಡಿ ಮಾಡ್ತಾ ಇರೋದ್ರಿಂದ ಫೈನಲಿ ರೆಡಿ ಆಯಿತು ನನ್ನ ನಾಗಪ್ಪ ಆ ಥರ. ಆಮೇಲೆ ನೋಡಿ ಇವಾಗ ದೇವರಿಗೆ ಎಡೆ ಎಲ್ಲ ಮಾಡ್ಕೊಂಡಿದ್ದೀನಿ. ನಾಗಪ್ಪನ ಸಂಬಂಧ ಕಡುಬು ಮಾಡಿಕೊಂಡೆ, ಆಮೇಲೆ ಮಂಗಳಗೌರಿ ಸಂಬಂಧ ಹೋಳ್ಗೆ ಮಾಡ್ಕೊಂಡಿದ್ದೀನಿ. ಇವಾಗ ನಾಗಪ್ಪನ ಪೂಜೆ ಮಾಡ್ತಾಯಿದ್ದೀನಿ. ನಾಗಪ್ಪನ ಪೂಜೆ ಅಂದಮೇಲೆ ಮತ್ತೆ ಮಂಗಳಗೌರಿ ಪೂಜೆ ಮಾಡೋಣ ಅಂತ ಹೇಳಿ ನಾಗಪ್ಪನ ಪೂಜೆ ಮುಗಿಸ್ತಾ ಇದ್ದೀನಿ. ನನ್ನ ಪಾಲ್, ಅಣ್ಣನ ಪಾಲ್, ಅಪ್ಪ ಪಾಲ್, ಅಣ್ಣ ಪಾಲ್, ಅಮ್ಮ ಪಾಲ್, ಅಜ್ಜ ಪಾಲ್, ಅಜ್ಜಿ ಪಾಲ್, ದೊಡ್ಡಪ್ಪನ ಪಾಲ್, ದೊಡ್ಡಮ್ಮನ ಪಾಲ್, ಅಣ್ಣನ ಪಾಲ್, ಅಕ್ಕನ ಪಾಲ್, ಅಣ್ಣರ ಪಾಲ್, ಎಲ್ಲಾರ ಪಾಲು. ಹ್ಞೂ ಪಾಲ್. ಇದಿಷ್ಟು ನಾಗಪ್ಪನ ಪೂಜೆ ಆಗಿತ್ತು. ನಾಗಪ್ಪಂದೆಲ್ಲ ಎಡೆ ಹಿಡಿದು ಅದೆಲ್ಲ ಮುಗಿಸಿದ ಪ್ರಸಾದ. ಇವಾಗ ನಾಗಪ್ಪನ ಪೂಜೆ ಮುಗಿಸಿದ ಮೇಲೆ ಮಂಗಳಗೌರಿ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಂಗಳಗೌರಿ ಪೂಜೆ ಸ್ಟಾರ್ಟ್ ಮಾಡಿದ್ದೆ. ಇದು ಮೊದಲನೇ ವಾರ ಇರೋದ್ರಿಂದ ನಾನು ಪೂರ್ತಿಯಾಗಿ ಯಾವ ಥರ ಮಾಡ್ತೀನಿ ಏನು ಅಂತ ಹೇಳಿ ಏನೂ ತೊಗೊಂಡಿಲ್ಲ. ಹಾಗೆ ಮುಂದಿನ ವಾರ ಅದು ಯಾವ್ದು ಯಾವ ಎಲ್ಲಿಂದ ಸ್ಟಾರ್ಟ್ ಪೂರ್ತಿ ಯಾವ ಥರ ಮಾಡ್ತೀನಿ ಹೇಗೆ ಅಂತ ಹೇಳಿ ಮುಂದಿನ ವಾರ ನಾನು ಪೂರ್ತಿಯಾಗಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಇವಾಗ ಪೂಜೆ ಮಾಡಿಕೊಂಡು ನಾನು ಮೊನ್ನೆ ಮೊನ್ನೆ ಗಿಡ ತೊಗೊಂಡು ಗಿಡ ಹಚ್ಚಿದ್ದೆ, ಅದರಿಂದ ಫಸ್ಟ್ ಸೆಕೆಂಡ್ ಹೂವು ಇದು.
ಅರಿಶಿಣದಿಂದ ಅರಿಶಿಣ ಮೂರ್ತಿ ರೆಡಿ ಮಾಡ್ಕೊಂಡಿದ್ದೆ ಮಂಗಳಗೌರಿ ಅಂತ ಹೇಳಿ. ಅರಿಶಿಣ ಮೂರ್ತಿಗೆ ಏರಿಸ್ತಾ ಇದ್ದೀನಿ ಇವಾಗ. ಏರಿಸ್ಕೊಂಡು ನಂದು ಮಂಗಳಗೌರಿ ಬುಕ್ಸ್ ಇತ್ತಲ್ಲ, ಅದ್ರ ಕತೆ ಓದ್ಕೊಂಡು, ಕತೆಯಿಂದ ನೆಕ್ಸ್ಟ್ ನಾನು ಗುಡ್ಡು ದ್ಯಾಮವ್ವ ಅಂತ ಹೇಳಿ ಇವತ್ತು ಗುಡಿಗೆ ಹೋಗೋಣ ಅಂತ ಹೇಳಿ ಗುಡಿಗೆ ಹೋಗಿದ್ವಿ. ಆ ಗುಡ್ಡು ದ್ಯಾಮವ್ವನ ಭೇಟಿಯಾಗಿದ್ವಿ. ಅಲ್ಲಿ ನೋಡಿ ಸಿಂಹ ಎಷ್ಟು ದೊಡ್ಡ ದೊಡ್ಡದಿದೆ. ಈ ಥರ ಭೇಟಿಯಾಗಿ ದ್ಯಾಮವ್ವಗೆಲ್ಲ ನಮಸ್ಕಾರ ಹಾಕಿ ಬಂದು ಮನೆಗೆ ಬಂದ್ವಿ. ಇವತ್ತಿನ ದಿನ ನಂದು ಇದಾಗಿತ್ತು. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನನಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆದರೆ thanks. Subscribe ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತ ಒತ್ತೋದನ್ನು ಮರೆಯಬೇಡಿ. ಸಿಂಹ ನೋಡಿದ ಮೇಲೆ ಅಂತೂ ಮಕ್ಕಳು ಬಿಡೋದಿಲ್ಲ. ಹಾಗೆ ಒಂದು ಸವಾರಿ ನಡೆಸಿದ್ರು ಸಿಂಹದ ಮೇಲೆ. ನೋಡಿದ್ದು ನನ್ನ ಮಕ್ಕಳು ಸವಾರಿ ಮಾಡಿದ್ದು. Thank you.